ಕಲಾವಿದರಿಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತಾರಲ್ಲ, ಏನ್ ಮಾಡ್ತೀರಾ?
ನೋಡಿ, ಆ ವಿಚಾರ ಇವಾಗ ಬೇಡ, ನೀವು ಸಪ್ರೇಟಾಗಿ ಕೇಳಿ, ನಾನು ಹೇಳ್ತೀನಿ. ಇಲ್ಲ, ಇದು ಮುಗಿಸ್ತೀನಿ ಮೊದಲು. ಇದ್ರಲ್ಲಿ ನಟ್ಟು ಬೋಲ್ಟು ಇಲ್ಲ, ನಿಮ್ಮ ನಟ್ಟು ಬೋಲ್ಟು ಸರಿ ಇಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಸರ್ಕಾರದಲ್ಲಿ ಇತ್ತಲ್ಲ ಕಾರ್ಯಕ್ರಮಗಳನ್ನು ನಟ್ಟು ಬೋಲ್ಟು, ಅದೇ ಸರಿ ಇರಲಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ ಅಲ್ಲ, ಭಾಷಣ ಸರಿ ಇಲ್ಲ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಹಳಷ್ಟು ಸಲ
ಮೊನ್ನೆ ಉಪಮುಖ್ಯಮಂತ್ರಿಗಳು ಹೇಳಿದ್ದು ನಮ್ಮ ನಟ್ಟು ಬೋಲ್ಟ್ ಬಗ್ಗೆ ಅಲ್ಲ, ಕಲಾವಿದರ ನಟ್ಟು ಬೋಲ್ಟ್ಗಳ ಬಗ್ಗೆ ಹೇಳಿದ್ದು.
ಇಲ್ಲ ಇಲ್ಲ, ನಾನೆಲ್ಲಿ ಹೇಳ್ತಾ ಇರೋದು
ನಮ್ಮ ನಟ್ಟು ಬೋಲ್ಟ್ ಬಗ್ಗೆ ಮಾತಾಡಲಿಲ್ಲ ಅವರು. ಅವರು ಮಾತಾಡಿದ್ದು ಕಲಾವಿದರ ನಟ್ಟು ಬೋಲ್ಟ್ಗಳ ಬಗ್ಗೆ.
ನೋಡಿ, ಅವರು ಕಲಾವಿದರ ನಟ್ಟು ಬೋಲ್ಟ್ಗಳನ್ನ ಹೇಳಿದ್ರು, ಅಥವಾ ಒಂದು ಪ್ರೀತಿಯಿಂದ ಹೇಳಿದ್ರು, ಗೌರವದಿಂದ ಹೇಳಿದ್ರು, ವಿನಂತಿ ಮಾಡಿ ಹೇಳಿದ್ರು, ಪ್ರಶ್ನೆ ಅದು ನಮಗೇ ಗೊತ್ತು. ನೀವು ರಾಜಕೀಯವಾಗಿ ಅದನ್ನ ಏನು ಬೇಕಾದ್ರೂ ಬಳಸ್ಕೊಳ್ಳಿ. ಅವ್ರು ಹೇಗೆ, ಅವ್ರು ಯಾವ ವಿಧಾನದಲ್ಲಿ ಹೇಳಿದರೆ ಅವ್ರ ಮನಸ್ಸಿನಲ್ಲಿ ಏನಿತ್ತು ಅನ್ನೋದು ನಮಗೆ ಗೊತ್ತಿದೆ. ಅದರಿಂದ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಬೇಡ. ರಾಜ್ಯಪಾಲರ ಭಾಷಣದ ಮೇಲೆ ಒಂದೆರಡು ಮಾತಾಡ್ತೀನಿ, ದಯವಿಟ್ಟು ಶಾಂತ ರೀತಿಯಿಂದ ಕೇಳಿಸ್ಕೊಳ್ಳಿ, ನನ್ನ ರಿಕ್ವೆಸ್ಟ್. ಗ್ಯಾರಂಟಿ ಯೋಜನೆಗಳನ್ನು ಬಹಳಷ್ಟು ಸಲ ನಾವಿಲ್ಲಿ ಮಾತಾಡಿದ್ದೇವೆ. ಈ ಗ್ಯಾರಂಟಿ ಯೋಜನೆಗಳು ನಮ್ಮ ಸರ್ಕಾರ ಚುನಾವಣೆಯನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಯಾಕೆ ಘೋಷಣೆ ಮಾಡ್ತು, ಬಹಳ ಮುಖ್ಯವಾದಂಥದ್ದು. ಆವತ್ತಿನ ಕಾಲಕ್ಕೆ ರಾಜ್ಯದಲ್ಲಿದ್ದಂತಹ ಎಲ್ಲರೂ ಸಹ, ಮಹಿಳೆಯರಿಂದಾದಿ ಪುರುಷರಿಂದಾದಿಯಾಗಿ ಎಲ್ಲರೂ ಸಹ ಕೇಳ್ತಾ ಇದ್ದಿದ್ದೇನಪ್ಪ ಅಂತ ಹೇಳಿದ್ರೆ, ಬೆಲೆ ಏರಿಕೆ ಆಗಿದೆ, ಬದುಕು ತತ್ತರಿಸಿ ಹೋಗ್ತಾ ಇದೆ, ತತ್ತರಿಸಿ ಹೋಗ್ತಿರ್ತಕ್ಕಂತಹ ಬದುಕು ನಾವು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮ್ಮ ಆಸರೆಗೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಸ್ಪಂದನೆಯನ್ನ ಮಾಡ್ತದೆ ಅಂತಕ್ಕಂಥದ್ದು ಇಡೀ ರಾಜ್ಯದ ತುಂಬ ಹಾಹಾಕಾರ ಇತ್ತು.
ಇದು ಮಾನವೀಯ ಸಂದೇಶದ ಜನವಾಹಿನಿ.